ಗೊಟ್ಟಿಗೇರಿ ಮುದುಕ ಪೊಖರಾನ್ ಪಟಾಸು ಪಟಾಕಿ. ಗೊಟ್ಟಿಗೇರಿ ಮುದುಕ, ಮುದುಕನ ಹೆಂಡತಿ, ಹೆಂಡತಿಯ ಮಗಳು, ಮಗಳ ಗಂಡ, ಗಂಡನ ಮಗನು, ಮಗನ ಗೆಳೆಯ, ಗೆಳೆಯನ ಗೆಳತಿ, ಗೆಳತಿಯ ಮಿಂಡ, ಮಿಂಡನ ನಾಯಿ, ನಾಯಿಯ ಬಾಲ, ಬಾಲದ ಕೊನೆಯು, ಕೊನೆಯ ಕೂದಲು, ಕೂದಲ ತುದಿಯು, ತುದಿಯ ಮೊನೆಯು, ಮೊನೆಯ ಅಣುವು, ಅಣುವಿನ ಒಳಗು, ಒಳಗಿನ ನಡುವು, ನಡುವಿನ ನಡುವ, ನಡುವಿನ ಪೊಖರಾನ್ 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 ಪಟಾಸು ಪಟಾಸು ಸಿಡಿತ ಶುಂ.
ಇವರು ನಮ್ಮ ರಂಗಭೂಮಿಯ ಗುರುಗಳು ಹಾಗೂ ಹೆಸರಾಂತ ರಂಗನಿರ್ದೇಶಕರಾದಂತಹ ರಘುನಂದನ್. ಈ ರಘುನಂದನ್ ಸರು ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಕಲಿತು ನಮ್ಮ ಮೈಸೂರಿನ ರಂಗಾಯಣ, ಹೆಗ್ಗೋಡಿನ ನೀನಾಸಮ್ಮು, ಕೇರಳದ ತಿರ್ಚೂರ್ ಸ್ಕೂಲ್ ಆಫ್ ಡ್ರಾಮಾ ಸೇರಿದಂತೆ ಇವರೇ ಕಲಿತದಂತಹ ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಅಭಿನಯದ ಅಧ್ಯಾಪಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಅನೇಕ ನಟರನ್ನು ಕನ್ನಡ ರಂಗಭೂಮಿ ಮತ್ತು ಭಾರತೀಯ ರಂಗಭೂಮಿ ಸೇರಿದಂತೆ ಸಿನಿಮಾ ರಂಗಕ್ಕೂ ಕೂಡ ರೂಪಿಸಿ ಕೊಟ್ಟಿದ್ದಾರೆ. ಇವರು ರಂಗ ನಿರ್ದೇಶಕರು ಹೇಗೋ ಹಾಗೆ ಕನ್ನಡದ ಒಬ್ಬ ಪ್ರಮುಖ ಸಾಂಸ್ಕೃತಿಕ ಚಿಂತಕರು ಕೂಡ ಹೌದು, ಸ್ವತಃ ಕವಿಗಳು ಕೂಡ. ಇವರು ಇವತ್ತು ಅಂದರೆ ಜನವರಿ ಇಪ್ಪತ್ತೆಂಟರಂದು ನಮ್ಮ ತುಮಕೂರು ವಿಶ್ವ ವಿಶ್ವವಿದ್ಯಾಲಯದಲ್ಲಿ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅಂದರೆ ಆ ಕಾರ್ಯಕ್ರಮದ ಹೆಸರು ಮಾತು ಮಂಥನ ಅಂತ. ಅಲ್ಲಿ ಬೇಂದ್ರೆಯವರ ಕಾವ್ಯದ ಒಳನೋಟಗಳನ್ನು ತುಂಬ ಅದ್ಭುತವಾಗಿ ಬಿಡಿಸಿಟ್ಟಿದ್ದಲ್ಲದೆ ಇವರೇ ಇತ್ತೀಚೆಗೆ ಹೊರತಂದಿರುವಂತಹ ಇವರ ಕವನ ಸಂಕಲನ ನಾನು ಸತ್ತ ಮೇಲೆ ಅನ್ನುವ ಸಂಕಲನದಿಂದ ಒಂದಷ್ಟು ಪದ್ಯಗಳನ್ನು ಕೂಡ ವಾಚನ ಮಾಡಿದರು. ಅದರಲ್ಲಿ ಒಂದೆರಡು ಪದ್ಯಗಳನ್ನು ನಮ್ಮ native nest ನೋಡುಗರಿಗಾಗಿಯೇ ನಾನು ಸೆರೆ ಹಿಡ್ಕೊಂಡ್ಬಂದಿದ್ದೀನಿ. ಅದರಲ್ಲಿ ಈಗೊಂದು ಪದ್ಯವನ್ನು ಅವರು ವಾಚಿಸ್ತಾರೆ, ಅದನ್ನು ಕೇಳಿ ನಿಮ್ಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ಅನಿಸಿದ್ದನ್ನು ನಿಮ್ಮ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ಈಗ ರಘುನಂದನ್ ಸರ್ ಅವರ ಪದ್ಯವನ್ನು ಕೇಳಿ.
ಅಂದದ್ದು ಹೌದು, ಸತ್ತ ಮೇಲೆ ಏನಾದರೇನು, ಆದರೂ ಆಸೆ. ಅಲಸಂದೆ ಹೊಲ, ಭತ್ತದ ಗದ್ದೆ, ಹೇರಳೆ ತೋಟ, ಹಲಸಿನ ಹಾಡಿ, ಕಿರುನೆಲ್ಲಿ ಕಾಡು, ಹಂಚಿ ಹುಲ್ಗಾವಲು ಎಲ್ಲೋ ಮಣ್ಣ ಮಡಿಲಲ್ಲಿ ಕೊಳೆಯಬೇಕು. ಚಂದ ಅದು ಲಯಶಿವದ ಸಾವಯವ ಲೀಲೆ. ಉಸಿರಿಲ್ಲ, ಹಸುವಿಲ್ಲ, ನೆತ್ತರಿನ ಓಟವಿಲ್ಲ, ನೀಲಿಗಟ್ಟುವುದೊಡಲು ಪಿತ್ತಾಮ್ಲವೇರುವುದು. ಅನುಗಾಲ ಒಡಲಿನ ಆರೋಗ್ಯ ಕಾದಿದ್ದ ಕೀಟಾಣು ಜೀವಿಗಳೀಗ ತಾವೇ ತಿನ್ನುವವು ಕರುಳ. ಮುಕ್ಕುವುದು ಒಡಲು ತನ್ನ ತಾನೇ. ಹುಳಿತು ಹುಣ್ಣಾಗಿ ಬಾತು ತಿಪ್ಪೆ ಹೇಲು ಹೆಣಬಾಡಿನ ನೊಣದಂಡಿಗೆ ಗಮಲಿ ನೆಡೆಯಾಗಿ ಮೊಟ್ಟೆ ಮರಿಹುಳದ ಕೋಟಿ ಪಿತ ಪಿತಕ್ಕೆ ಹಬೆಯಾಡಿ ಕಣ್ಣು ಕಿವಿ ಬಾಯಿ ಮೂಗಿನ ಹೊಳ್ಳೆ ತುಮಣಿ ಮುಕುಳಿ ಒಂಬತ್ತು ತೂತಿಂದ ಹಳದಿ ಹಸಿರು ಕಂದು ರಸ ಒಸರಿ ಸೋರುವುದು ಕಾರುವುದು ಕೀವು. ಮಡಿಲಾದ ಮಣ್ಣಿಗೆ ನೂರು ಸತುವೂಡಿ ಗಿಡಗಂಟಿಮಿಗ ಹಕ್ಕಿ ಹುಳವ ಪೊರೆಯುವುದು, ಉಂಡದ್ದಕ್ಕುಣಿಸಾಗುವುದು. ಸಾವಯವ ಲಯದ ಶಿವಲೀಲೆ ಆಗಲಿ.
ಉಂಡದ್ದಕ್ಕೆ ಉಣಸಾಗು ಉಣಿಸಾಕುವುದು. ನಾನು ತಿಂದಿದ್ದೀನಲ್ಲ ಇಷ್ಟು ವರ್ಷ, ತಿಂದಿಲ್ವಾ? ತಿಂದ ಮೇಲೆ ನೀನು ತಿನಿಸಾಗಬೇಕು. ತಿಂದಿದೆಯಲ್ಲ, ನೀನು ತಿನಿಸಾಗು. ಮತ್ತೆ ಯಾವುದನ್ನು ನೀನು ಉಂಡಿದ್ದೀಯೋ ಅದಕ್ಕೆ ನೀನೇ ಊಟ ಆಗು, ಆಗಲೇಬೇಕು. ಅದು ಜೀವನ ನಿಯಮ. ಇನ್ನೊಂದು ರೀತಿಯಲ್ಲಿ ನೀವು ಇದನ್ನು ನೋಡಿದ್ರೆ ಸುಮ್ಮನೆ ಇದೆ ಲೋಕ. ಮಾಡಿದ್ದುಣ್ಣೋ ಮಾರಾಯ, ಮಾಡಿದ್ದುಣ್ಣೋ ಮಾರಾಯ, ಯಾವುದನ್ನು ನೀನು ಉಂಡೆಯೋ ಅಲ್ಲ, ಯಾವುದನ್ನು ಮಾಡಿದ್ಯೋ ಅದರ ಫಲವನ್ನು ನೀನು ಅನುಭವ ಅನುಭವಿಸ್ತೀಯ, ಆಯ್ತಾ? ಮತ್ತೆ ಯಾವುದರ ಫಲವನ್ನು ನೀನು ಅನುಭವಿಸಿದ್ದೀಯೋ ಅದಕ್ಕೆ ನೀನು ಫಲ ಆಗ್ಬೇಕಾಗ್ತದೆ, ನೀನು ಬಲಿ ಆಗ್ಬೇಕಾಗತ್ತೆ. ಮಾಡಿದ ಕರ್ಮ ಬಿಡಲ್ಲ. ದೊಡ್ಡ ಅರ್ಥದಲ್ಲಿ, ಒಳ್ಳೆಯ ಅರ್ಥದಲ್ಲಿ ಮಾಡಿದ ಕರ್ಮ ಬಿಡಲ್ಲ. ನಾನು ತಿಂದಿದ್ದೀನಿ, ನಾನು ಆಹಾರ ಆಗ್ತೀನಿ. ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು.